ಈಗ ಸದ್ಯ ನಾವು ಬದ್ರಿನಾಥ್ ಒಳಗದೀವು. ಬದ್ರಿನಾಥ್ ದರ್ಶನ ನಿನ್ನೆ ಮುಗಿಸ್ಕೊಂಡೆವು. ಈಗ ನಮ್ಮ ಭಾರತ ದೇಶದ ಮೊದಲ ಹಳ್ಳಿಯಾದಂಥ ಮಾನಾ ವಿಲೇಜ್ ಹೊಂಟಿದ್ದೀವಿ. ಮಾನಾ ವಿಲೇಜ್ಗೆ ಹೋಗ್ಬೇಕಂದ್ರೆ ಇಲ್ಲಿ ಬದ್ರಿನಾಥ್ ಟೆಂಪಲ್ ಮುಂದ್ಗಡೆ ಜೀಪ್ ಸ್ಟ್ಯಾಂಡ್ ಐತಿ, ನೋಡ್ಬೋದು ನೀವು ಜೀಪ್ ಸ್ಟ್ಯಾಂಡ. ಈ ಜೀಪ್ ಸ್ಟ್ಯಾಂಡ್ಗೆ ಹೋದ್ರೆ ಮನಾ ವಿಲೇಜ್ಗೆ ಹೋಗುವಂಥ ಜೀಪ್ಗಳು ಸಿಗ್ತಾವ. ಒಬ್ರಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರು, ಮನಾ ವಿಲೇಜ್ಗೆ ಹೋದ್ಬಿಡ್ತಾರು. ಈಗ ಬರ್ರಿ, ಮನಾ ವಿಲೇಜ್ಗೆ ಜರ್ನಿ ಕಂಟಿನ್ಯೂ ಮಾಡೋಣ. ನಮ್ಮ ಹುಡುಗರು ನೋಡ್ರಿ, ರೆಡಿಯಾಗಿ ನಿಂತಾರ ಎಲ್ಲರೂ. ಜೀಪ್ ರೆಡಿ ಆಗೈತಿ, ಇನ್ನೇನು ಹತ್ತದಷ್ಟ ಉಳ್ದೈತಿ. ಬರ್ರಿ, ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡೋಣ. ಮತ್ತು ಮಾನಾ ವಿಲೇಜ್ಗೆ ಹೋಗುವಂಥ ರೋಡ್ ನೋಡೋಕೆ ಹೆಂಗೈತಿ ಅಂತೇಳಿ. ಥಂಡಿ ಮಾತ್ರ ಫುಲ್ ಮೈನಸ್ ಡಿಗ್ರಿ ಐತಿ. ಎಲ್ಲ ಫುಲ್ ಬ್ಯಾಚ್ಗಾಗಿದ್ದೀವು. ಇಷ್ಟೆಲ್ಲ ಬ್ಯಾಚ್ಗಾದ್ರೂ ಥಂಡಿ ಬಿಡುವಾತು. ಏ, ನೀವು ಇರೋ, ವಿಡಿಯೋ ಮಾಡ್ಬಾ ಇಲ್ಲಿ ಮುಂದೆ. ನಿಂಗಪ್ಪಂದು ಬೈತ ಹರಿತಾಳಲ್ಲ. ಏ, ಎಲ್ಲಾರು ಹುಡುಕ್ ಬಂದಾರಿಲ್ಲ.
ಹಾ, ಜಾಲಿ ಫುಲ್.
ಏನು
ಏನು
ವ್ಯವಸ್ಥೆ ಮಾಡ್ತೀನಿ ಇಲ್ಲಿ?
ನಿಂಗಪ್ಪ.
ಬಾ ಬಾ. ನಮ ಪಾರ್ವತಿ ಪತೆ ಶಿವ, ಹರ ಹರ ಮಹಾದೇವ್. ಈ ಗಾಡಿ ಲಗೇಜ್ ಇಲ್ಲ ಅಂತ. ಏ ಕರೆ, ಹಿಂಗ್ ರಶ್ ಆಗಿ ಹೋಗೋದು ಎಬ್ರಿ ನಾ ಹೋಗಾಕ್ರ ಮನ. ಈ ರಶ್ ಆಗಿ ಹರಿದ್ವಾರಕ್ಕೆ ಹೋಗೋದು ನಾ ಕುಂಡಾಕ್ ಬರಂಗಿಲ್ಲ ಇಲ್ಲಿ. ಟೆಂಪ್ರರಿ ಕೂತಾನೆ ಇಲ್ಲಿ.
ಒಗಿ ಬೇಡ ನೋಡಲಿ. ಏಯ್.
ಜೈ ಆಂಜನೇಯ.
ಅವನ ಕೈ ಚುಡುಬೇಕು.
ಭಜ. ಇವಲಕ್ಕ ಹಿಮಾಲಯ ಇದ್ರಾಗಿರ್ತಾವ ಗೊತ್ತೇನ? ಹಿಮಾಚಲ ಪ್ರದೇಶ, ಮನಾಲಿ, ಜಮ್ಮು ಕಾಶ್ಮೀರ. ಇದ್ರ ಮ್ಯಾಗ ಐಸ್ ಬಿದ್ದಿರ್ತೈತ್ಲಕ್ಕ, ಏನೋ ತರೋಪ್ಪ ಇದಕ್ಕ.
ಫೋನ್ ಕ್ಯಾಪ್ ನೋಡಪ್ಪ, ರೌಂಡ್ ಐತೆ, ಸ್ಕ್ವೇರ್ ಯಾವ್ದೈತೆ ನೋಡದು.
ಏ, ಇದು ರೌಂಡ್ ಇಲ್ಲ.
ಇಲ್ಲಪ್ಪ, ಇವು ಹೇಳಿದ.
ಏ, ಎರಡು ಅದಾವ, ಎರಡು. Entry gate, First Indian Village MANA. ನೋಡು, ಇಲ್ಲಿ ಆರ್ಮಿ ಚೆಕಿಂಗ್ ಹೆಂಗೈತಿ. ಎಲ್ಲ ಆರ್ಮಿ ಗಾಡಿಗಳು. ಏ, ಪೂರ ಲಾಸ್ಟ್ ಜನ ಬಡ್ರು. ಈಗ ಮಾನಾ ವಿಲೇಜ್ ಬಂದಿದ್ದೀವಿ, ನೋಡ್ಬೋದು ಹೆಂಗಂತ ಅಂತೇಳಿ.
ಇನ್ನು MANA ವಿಲೇಜ್ ಒಳಗೆ ಹೋಗಿ, ಈ MANA ವಿಲೇಜ್ ಒಳಗೆ ನಮ್ಮ ಸರಸ್ವತಿ ನದಿ ಉಗಮ ಸ್ಥಾನ. ಸರಸ್ವತಿ ನದಿ ಇಲ್ಲೇ ಹುಟ್ಟತಿ, ಇಲ್ಲಿಂದನ ಸ್ಟಾರ್ಟ್ ಆಕತಿ. ಬರೀ ಅದನ್ನ ನೋಡ್ಕೊಂಡ್ ಬರೋಣ ಅಂತ. ಈಗ ವಿಲೇಜ್ ಒಳಗಡೆ ಹೋಗುನು. ಅದು ನಡಿ ಬಡ ನಡಿ. ಗೌಡ್ರಿಗೆ ಜೈ. ರಾಹುಲ್ ಬಾಲ ಬರ ಬರ ಬಾ. ಯಾವ್ರ ನಂಬರ್ ತಗೊಂಡ್ರೇನು?
महावीर का प्रवेश द्वार.
2.5 ಕಿಲೋಮೀಟರ್ ಐತಿ ಗೌಡ್ರು, ಬರ್ರಿ. MANA ವಿಲೇಜ್
आइए सर, आइए, बास्केट बास्केट.
ನೋಡ್ಬೋದು ನೀವು. ಇಲ್ಲಿಂದ್ರನ MANA ವಿಲೇಜ್ ಸ್ಟಾರ್ಟ್ ಆಕತಿ.
ಇದೇನ್ ರೂಟ್ ನೋಡಿ, ನದಿ ಎಲ್ಲೈತಿ?
ಮಾನಾ ಗಾಂವ್ ನಡೀರಿ, ಮುಂದೈತಿ, ಆ ಗುಡ್ಡ ತೆಳಗೈತಿ.
ಅದು ಬೋರ್ಡ್ ಎಲ್ಲೈತು?
ಯಾವ್ದ? ಅಲ್ಲೇ ಐತ್ಲ ಮತ್ತ.
MANA ಪಾಸ್ 50 ಕಿಲೋಮೀಟರ್ ಐತೈತಿ.
ಅಮ್ಮ, MANA ಪಾಸ ಇವತ್ತು ತೋರಿಸ್ತಪ್ಪ.
ಅಲ್ಲಿ ಬಿಡ್ತಾರೆ ಯಾರನ್ನ?
ನಮ್ಮನ್ ಬಿಡಂಗಿಲ್ಲ, ಓನ್ಲಿ ಆರ್ಮಿ ಅಷ್ಟೇ.
ಮತ್ತ ಅವ್ರಿಗೆ ಹೇಳತ್ತೈತಲ್ಲ.
ಸುಮ್ಮನೆ ಅವ್ರಿಗೆ ಓನ್ಲಿ ಆರ್ಮಿ ಅಷ್ಟೇ ಅಲ್ಲಿ. ಏ, ಹೋಗೋದ್ ನಾ ನಡ್ಕೋತ ಹೋಗೋಣ, ದೂರ ಇಲ್ಲ.
50 ರೂಪಾಯಿ ಅಪ್ ಅಂಡ್ ಡೌನ್ ರೂಮಿಗೆ ಬಿಡ್ತಾನ ಗಪ್ಪ ನೀನು.
ಅಪ್ ಆ್ಯಂಡ್ ಡೌನ್ ಐವತ್ತೈತಿ ಅಲ್ಲ.
ರೊಕ್ಕ ಕೊಟ್ಟಿಲ್ಲ ಈಗ.
ಹ್ಞೂ ಹ್ಞೂ.
ನಾವು ಬ್ಯಾಗ್ ಇಟ್ಕೊಂಡ ನಂಬರ್ ಕೊಟ್ಟಾನ.
ಖರೆ ಆ ಬೋರ್ಡ್ ಮಿಸ್ ಆಕೈತೋ. ಆ ಬೋರ್ಡ್ ಐತಿ, ಫೋಟೋ ತಗೋಬೇಕು.
ಎಲ್ಲೈತದ? ಎಲ್ಲೈತದ?
ಅಲ್ಲಿ ಎಂಟ್ರೆನ್ಸ್ ಐತ್ಲ, ಅದ ಮೇನ್ ಐತಿ.
ಇಲ್ಲ, ತಕೊಂಡ್.
ಅವ್ನ ತರ ಬಲ್ಲಿ ಒಂದಿಟ್ಟು.
ನಾ ತಕೊಂಡ್ಲ.
ಮಾನಾಗಾಂವ್. ಹಾಂ ಹಾಂ, ರಿವರ್ ಸರಸ್ವತಿ ನದಿ. ಇಲ್ಲಿ ನೋಡ್ಬೋದು, ಹಿಮಾಲಯನ್ ಹ್ಯಾಂಡ್ಮೇಡ್ ವಸ್ತುಗಳು ಸಿಗ್ತಾವಲ್ಲ ಇಲ್ಲಿ. ಗೌಡ್ರ ಫುಲ್ ಹುರುಪ್ಲೆ ಬರತ್ತಾರು ಸರಸ್ವತಿ ದೇವಿಯ ದರ್ಶನ ಮಾಡಕ. ಪ್ರಕಾಶ್ ನೋಡ್ರಿ, ನಮ್ಮ ಮ್ಯಾನೇಜರ.
ಇಲ್ಲಿ ನೋಡ್ರಿ, ಇದು ಸರಸ್ವತಿ ನದಿ ಇದೆ. ಆಮೇಲೆ ಆ ಕಡೆ ಬರತೈತಿ ನೋಡ್ರಿ ಇಲ್ಲಿ. ಆ ಕಡೆ ಒಂದೈತಿ, ಅದು ಅಲಕನಂದ ನದಿ. ಎರಡು ಇಲ್ಲಿ ಸಂಗಮಕ್ಕವ. ಇದು ಈ ಸಂಗಮಕ್ಕ ಕೇಶವ ಪ್ರಯಾಗ ಅಂತೇಳಿ. ಮಾನಾ ವಿಲೇಜ್ನಲ್ಲಿ ಎರಡು ಕೂಡಿ ಸಂಗಮ ಆಗಿ ಮುಂದೆ ಅಲಕನಂದ ನದಿಯಾಗಿ ಕಂಟಿನ್ಯೂ ಆಕೈತಿ. ಇದೇ ಮಾನಾ ವಿಲೇಜ. ಸರಸ್ವತಿ ರಿವರ್. ಮತ್ತು ಈ ಸರಸ್ವತಿ ನದಿ ನಮಗೆ ಭಾಳ ಒಂದು 200 ಮೀಟ್ರ್ ಅಷ್ಟೇ ಕಾಣ್ತೈತಿ. ಆಮೇಲೆ ಮುಂದೆ ಅಲಕನಂದ ನದಿಯನ್ನು ಸೇರಿ ಮುಂದೆ ಹರಿತೈತಿ. ಇಲ್ಲಿ ಬರೀ ಸರಸ್ವತಿ ನದಿ ಉಗಮ ಸ್ಥಾನ ಇನ್ನೇನು ಬತ್ತು ಇಲ್ಲಿ. ಇಲ್ಲಿ ಸರಸ್ವತಿ ನದಿ ಉಗಮ ಸ್ಥಾನ ತೋರಿಸ್ತೀನಿ ನಿಮ್ಗೆ, ನೋಡುನು. ಇಲ್ಲಿಂದ ಸರಸ್ವತಿ ನದಿ ಸ್ಟಾರ್ಟ್ ಆಗಿ ಅಲಕನಂದ ನದಿಯನ್ನ ಕೂಡಿ ಮುಂದೆ ಹೋಗ್ತತಿ. ನೋಡ್ಬೋದು, ಇಲ್ಲೇ ಬತ್ತು. ಇದು ನೋಡ್ರಿ, ಸರಸ್ವತಿ ನದಿ ಉಗಮ ಸ್ಥಾನ. ಇಲ್ಲಿಂದನ ಸರಸ್ವತಿ ನದಿ ಹುಟ್ಟಿ ಮುಂದೆ ಹರಿಯುತ್ತದೆ.
ಫೋಟೋ ಕಲ್ ಐತಿ, ಭಾರಿ ಬರ್ತಾವ. ನಾವು ತೆಗಿಬೇಕಲ್ಲ.
ಈಗ ಸರಸ್ವತಿ ನದಿ ಉಗಮ ಸ್ಥಳದಲ್ಲಿರುವಂತಹ ಸರಸ್ವತಿ ದೇವಸ್ಥಾನದ ಒಳಗಡೆ ಇದ್ದೀನಿ. ದೇವಿ ಸರಸ್ವತಿಯ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೋಡ್ರಿ, ಸರಸ್ವತಿ ನದಿ ಉಗಮ ಸ್ಥಾನ ಇಲ್ಲೇ ಐತಿ. ದೇವಸ್ಥಾನ, ದೇವಿಯ ದೇವಸ್ಥಾನ ಇಲ್ಲೇ ಐತಿ. ದೇವಸ್ಥಾನ ಒಳಗಡೆ ಹೋಗೋಣ ಅಂತ. ದೇವಸ್ಥಾನ ಒಳಗಡೆ ಎಂಟ್ರಿ ಆದ ತಕ್ಷಣ ನಮಗೆ ಗಣೇಶ ಸ್ವಾಗತ ಮಾಡ್ತಾನೆ. ಹಾಗೆ ನಮ್ಮ ಹನುಮಂತ. ಒಳಗಡೆ ದೇವಿ ಸರಸ್ವತಿ ದೇವಿ ಇದ್ದಾಳು. ದರ್ಶನ ಮಾಡ್ಕೋಬೋದು ನೀವು. ನಮ್ಮ ಭಾರತ ದೇಶದ ಮೊದಲ ಚಾ ಅಂಗಡಿ ಮನಾ ವಿಲೇಜ್ ಒಳಗದ. ಇಲ್ಲಿ ಅಂದ್ರೆ ನಮ್ಮ Indian first village chai shop ನೋಡ್ಬೋದು. Indian first village chai shop.
ನೋಡೋಣ, ಇಲ್ಲಿ ಚಾ ಟೇಸ್ಟ್ ಮಾಡೋಣ ಹೆಂಗೈತಿ ಅಂತೇಳಿ. ಫಸ್ಟ್ ಚಾ ಅಂಗಡಿ ಒಳಗ ಚಾ ಕುಡಿನು. ನಮ್ಮ Ningappa sir Indian first village chai ಶಾಪ್ನೊಳಗ ಚಾ ಕುಡಿಯತ್ತಾರು. ಟೇಸ್ಟ್ ಹೆಂಗೈತಿ ಟೇಸ್ಟ್ ಮಾಡಿ ಹೇಳ್ತಾರ. ಆಮೇಲೆ ಅದ್ರ ಜೋಡಿ ಪಾರ್ಲೇಜಿ ಬಿಸ್ಕೆಟ್ ಕೂಡ ತಗೊಂಡರು. ಚಾ ಕುಡ್ರಿ ಮೊದಲ.
ಪಾರ್ಲೇಜಿ ಬಿಸ್ಕಿಟ್ ಸೇಮ್ ಐತಿ.
ಪಾರ್ಲೇಜಿ ಬಿಸ್ಕೆಟ್ ಸೇಮ್ ಇರ್ತೈತ್ರಿ, ಚಾ ಕುಡ್ರಿ.
ಚಾ ಸ್ವಲ್ಪ ನಮ್ಮ ಕಡೆ ಕರ್ನಾಟಕಕ್ಕಿಂತ ಡಿಫ್ರೆಂಟ್ ಐತಿ. ಡಿಫ್ರೆಂಟ್ ಯಾಕೈತಿ ಅಂತಂದ್ರ ನನಗನ್ಸಿದ ಮಟ್ಟಿಗೆ ಇದು ಪೌಡರ್ ಹಾಲಿನ ಚಾ ಐತಿ. ಹೀಗಾಗಿ ಸ್ವಲ್ಪ ಡಿಫ್ರೆಂಟ್ ಐತಿ. ಮತ್ತ
ಕ್ರೇ ಚಾ ಹೆಂಗ ಇರೋದಕ್ರೆ ಇಂಡಿಯನ್ ಫಸ್ಟ್ ಚಾ ಅಂಗಡಿ ಕುಡಿಯತ್ತಾರಲ್ಲ, ಅದಕ್ಕೆ ಫೀಲ್ ಹೆಂಗೈತಿ?
ವಿಶೇಷವಾಗಿ ಪ್ರವಾಸಕ್ಕೆ ಬಂದಾಗಿಂತ ವಿಶೇಷ ಇರ್ತಕ್ಕಂಥವುಗಳನ್ನ ಎಲ್ಲ ಅನುಭವಿಸ್ಬೇಕಾಗ್ತೈತಿ. ಇನ್ನ ನಾವು ಇಲ್ಲಿ ಹಿಂದೂಸ್ತಾನದ ಪ್ರಥಮ ಚಾ ಅಂಗಡಿ ಒಳಗ ಚಾ ಕುಡಿಯಾಕತ್ತೀವಿ. ಅಂದ್ರೆ ಚೀನಾ ಬಾರ್ಡರ್ ಒಳಗ ಚಾ ಕುಡಿಯಾಕತ್ತೀವಿ. ಈ ಇಂಥ ತಂಪಿನೊಳಗ ಎಷ್ಟು ಚಾ ಕುಡಿದ್ರು ಕೂಡ ಅದೇನಾಗತೈತಿ ಅಂದ್ರ ತತ್ಕ್ಷಣದವಾಗ ಎಲ್ಲ ಏನು ವರ್ಕೌಟ್ ಆಗತ್ತಾಗೈತಿ.
ಹಾ ಹಾ ಆಯ್ತು. ಮೇಲ್ಗಡೆ ಬಂದ ತಕ್ಷಣ ಇಲ್ಲಿ ಒಂದು ಫೋಟೋ ಶೂಟ್ ಪಾಯಿಂಟ್ ಮಾಡ್ಯಾರ. ಇಲ್ಲಿ I love Mana ಅಂತೇಳಿ ಮೆನ್ಷನ್ ಮಾಡ್ಯಾರ. ಇಲ್ಲಿ ನೀವು ಫೋಟೋ ಶೂಟ್ ಮಾಡ್ಕೋಬೋದು. ಹಿಂದಿನ ಸರಸ್ವತಿ ನದಿ ಕೂಡ ಈ ಫೋಟೋ ಒಳಗೆ ಬರ್ತೈತಿ. ಹಂಗೆ ಜಾಗ ಪ್ಲೇಸ್ಮೆಂಟ್ ಮಾಡ್ಯಾರ. ನೋಡ್ರಿ ವೆದರ್ ಹೆಂಗೈತಿ ಹಾಗೂ ನೇಚರ ನೋಡ್ಬೋದು. ನೋಡ್ರಿ, ಪಂಚ ಪಾಂಡವರ ಮೂರ್ತಿಗಳನ್ನ ಯಾವ ರೀತಿ ಇಲ್ಲಿ ನಿಲ್ಸ್ಯಾರ ಅಂತೇಳಿ. ಫಸ್ಟ್ನೇದವರು ಯುಧಿಷ್ಠಿರ, ನೋಡ್ಬೋದು ಬೋರ್ಡ, ಧರ್ಮರಾಜ ಯುಧಿಷ್ಠಿರ. ಎರಡನೇದವ್ರು ಯಾರಂತೇಳಿ ಗೆಸ್ ಮಾಡ್ರಿ ನೋಡೋಣ ಯಾರಂತೇಳಿ. ನೀವು ಮೂರ್ತಿ ಬಾಡಿ ನೋಡಿ, ಅವ್ರದ್ದು ಇದನ್ನ ನೋಡಿ ನೀವು ಗೆಸ್ ಮಾಡ್ಬೋದು ಯಾರಂತೇಳಿ. ಗೆಸ್ ಮಾಡ್ರಿ. ಬರೀ ನಾನು ಹೇಳ್ತನಂತ. ಮಹಾಪರಾಕ್ರಮಿ ಭೀಮ.
ये गदाधारी
ಭೀಮ. ಇವರು ಯಾರಂತ ನೋಡ್ರಿ. ಇವರು ಇವರನ್ನ ದೊಡ್ಡ ಅಭಿಮಾನಿ ಕೂಡ, ಧನುರ್ಧಾರಿ ಅರ್ಜುನ. ನೋಡ್ಬೋದು ಅರ್ಜುನನ. ಆಮೇಲೆ ಇವ್ರು ಯಾರಂತ ನೋಡ್ಬೋದು ಇಲ್ಲಿ, <clears throat> Nakula. Nakula. ಇವರು ದ್ರೌಪದಿ, ಮಹಾರಾಣಿ ದ್ರೌಪದಿ. ಆಮೇಲೆ ಕೆಳಗಡೆ ಬಂದ ತಕ್ಷಣ ಲಾಸ್ಟ್ ಸಹದೇವ. ಇಷ್ಟು ಮಾಡ್ಯಾರ. ಆಮೇಲೆ ನೋಡಿ.
सबका मालिक।
ನೋಡಿದ್ರಲ್ಲ, ನಮ್ಮ ಇಂಡಿಯನ್ ಫಸ್ಟ್ ವಿಲೇಜ್ ಮನಾದಲ್ಲಿ ಏನೇನಿದೆ, ಯಾವ ರೀತಿ ಇದೆ ಎಲ್ಲ ತೋರಿಸೋ ಪ್ರಯತ್ನ ಮಾಡೀನಿ ಅಂತ ತಿಳ್ಕೊತೀನಿ. ಇಲ್ಲಿಗೆ ನಾನು ಮನಾ ವಿಲೇಜ್ದ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಕರ್ನಾಟಕ.